ಇವತ್ತು ಕಾಂಗ್ರೆಸ್ ಅವರದ ನೂತನ ಕಚೇರಿಯನ್ನು ಕ್ವೀನ್ಸ್ ರಸ್ತೆಯ ಭಾರತ್ ಜೋಡೋ ಭವನದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರ ಆದೇಶದ ಮೇರೆಗೆ ನಾವು ಇಲ್ಲಿಗೆ ಸ್ವೀ ಸ್ಥಳಾಂತರ ಮಾಡಲಾಗಿದೆ. ರೇಸ್ ಕೋರ್ಸ್ ರೋಡ್ನಲ್ಲಿದ್ದು ಅಲ್ಲಿಂದ ನಾವು ಇಲ್ಲಿಗೆ ಅಲ್ಲಿ ಯಾಕೆಂದರೆ ಅದನ್ನು ನಾವು ಡೊಮಿನೇಷನ್ ಮಾಡಬೇಕಾಗಿದೆ, ಹೊಡಿ ಹೊಡಿತಾ ಇದ್ದೀವಿ, ಹೊಸ ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ ಕೆ ಪಿ ಸಿ ಅಧ್ಯಕ್ಷರು ನಿರ್ಧಾರವನ್ನು ಮಾಡಿದ್ದಾರೆ. ಆದ್ದರಿಂದ ನಮಗೆ ಸ್ಥಳಾಂತರ ಮಾಡಿಸಿ ಇಲ್ಲಿ ಒಂದು ನೂತನ ಕಚೇರಿಯನ್ನು ಕೊಟ್ಟಿದ್ದಾರೆ.
ಸರ್, ಈಗ ಇನ್ನೂ ಅನುಕೂಲ ಆಯಿತು, ಎಲ್ಲ ಕಡೆನೂ ಒಂದೇ ಒಂದೇ ಕಚೇರಿ ಆಗಿದೆ.
ಅನುಕೂಲ ಅಂತ ಪ್ರಶ್ನೆ ಬರಲ್ಲ, ಎಲ್ಲರೂ ಒಂದೇ ಕಡೆ ಇದ್ದು ಅಲ್ಲೂ ಒಂದೇ ಕಡೆ ಇದೆ, ಇಲ್ಲಿ ಒಂದೇ ಕಡೆ ಇರ್ತೀವಿ. ಕೆ ಪಿ ಸಿ ಅಧ್ಯಕ್ಷರು ಆ ರೀತಿ ಮಾಡಿದ್ದಾರೆ, ಎಲ್ಲರೂ ಒಂದೇ ಕಡೆ ಇರಬೇಕು ಅಂತೇಳಿ ಅವರ ಒಂದು ಅಭಿಲಾಷೆ ಮತ್ತು ಆಕಾಂಕ್ಷೆ ಆದೇಶ.
ಇವತ್ತು ರಾಜ್ಯದಲ್ಲಿ ನಮ್ಮ ಸೇವಾದಳಕ್ಕೆ ಮತ್ತೊಂದು ಒಂದು ಹಿರಿಮೆಯ ಗರಿ ಮೂಡಿದ ಹಾಗೆ ಕಾಣ್ತಾ ಇದೆ. ಯಾಕಂದರೆ ಹಳೆ ಬಿಲ್ಡಿಂಗ್ನಲ್ಲಿ ಇದ್ವಿ, ಆ ಬ ಹಳೆ ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಹೊಸದಾಗಿ ಇರ್ತಕ್ಕಂಥ ಇಂದಿರಾ ಗಾಂಧಿ ಭವನದಲ್ಲಿ ಭಾರತ್ ಜೋಡೋ ಯಾತ್ರೆಯ ಮೂಲಕವಾಗಿ ನಾವೇನು ಮಾಡಿರ್ತಕ್ಕಂಥ ಸಂಘಟನೆಯಲ್ಲಿ ಇದೊಂದು ನಮ್ಮ ಚೇಂಬರ್ ಕೊಟ್ಟಿದ್ದಾರೆ. ಇದು ಭಾಳ ಸಂತೋಷದ ವಿಷಯ. ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬ್ರಿಗೂ ನಮ್ಮ ಸೇವಾದಳದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಜೊತೆಗೆ ಜೊತೆಗೆ ಸಂತೋಷವನ್ನು ವ್ಯಕ್ತಪಡಿಸ್ತೇವೆ ನಾವು.
ಓಕೆ ಸರ್, ಎರಡು ಕಚೇರಿ ಒಂದು ಕಚೇರಿ ಆಗ್ತಾ ಇದೆ.
ಎಲ್ಲ ಒಂದೇ ಕಡೆ, ಎಲ್ಲ ಒಂದೇ. ಈಗ ಹೆಂಗೆ ವಿಧಾನಸಭೆಯಲ್ಲಿ ಎಲ್ಲ ಮಂತ್ರಿಗಳು ಅಲ್ಲೇ ಸಿಗ್ತಾರೆ, ಅದೇ ಥರ ಇಲ್ಲಿ ಎಲ್ಲ ಸೆಲ್ಗಳು, ಎಲ್ಲ ಮೇನ್ ಬಾಡಿ ಮೇನ್ ಬಾಡಿ ಎಲ್ಲ ಸಂಘಟನೆ ಘಟಕಗಳು ಸಿಗ್ತವೆ ಅಂತಂದು ಎಲ್ಲರಿಗೆ ಒಳ್ಳೆಯ ಅವಕಾಶ ಇದು. ಯುವಕರು, ಮಹಿಳೆಯರು ಎಲ್ಲರೂ ಸದುಪಯೋಗ ಸದುಪಯೋಗ ಪಡಿಸ್ಕೋಬೇಕಂತ ವಿನಂತಿಸ್ತೇನೆ.
ಇವತ್ತಿನ ದಿವಸ ಭಾರತ್ ಜೋಡೋ ನಮ್ಮ ಈ ಆಫೀಸ್ನಲ್ಲಿ ಒಂದು ಸೇವಾದಳ ಆಫೀಸ್ ಅಧ್ಯಕ್ಷರು ಮೇರೆಗೆ ಇವತ್ತೊಂದು ಕಚೇರಿ ಓಪನ್ ಆಗಿದೆ ನೂತನವಾಗಿ. ನಮ್ಮ ಸೇವಾದಳದ ಎಲ್ಲ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಹಾಗೆ ಬೆಂಗಳೂರು ಸಿಟಿ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಬಂದು ಭಾಗವಹಿಸಿದ್ದಾರೆ. ಇವತ್ತಿನ ದಿವಸ ನಮ್ಮ ಅಧ್ಯಕ್ಷರಿಗೆ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಕಾರ್ಯಾಧ್ಯಕ್ಷ ವಿ ವಿ ತುಳಸಿಗಿರಿ ಅಡ್ವೊಕೇಟು. ಅಲ್ಲಿ ಆನಂದರ ಸರ್ಕಲಲ್ಲಿ ಏನು ಕಾಂಗ್ರೆಸ್ ಭವನ ಇತ್ತು, ಅದು ಬದಲಾವಣೆ ಅದು ಅದನ್ನು ಡೆಮಾಲಿಷನ್ ಮಾಡೋ ದೃಷ್ಟಿಯಿಂದ ನಮ್ಮ ಕೆ ಪಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಜಿ ಅವರು ಇಲ್ಲಿ ನೆ- ನೆ- ನಮ್ಮ ಕ್ವೀನ್ಸ್ ರೋಡ್ ರಸ್ತೆ ಇರತಕ್ಕಂಥ ಹಳೆ ಕಾಂಗ್ರೆಸ್ ಆಫೀಸ್ನಲ್ಲಿ ನಮ್ಮ ಸ್ಥಳಾವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಕ- ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ವತಿಯಿಂದ ನಮ್ಮ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ನಾವು ಧನ್ಯವಾದ.